ಪ್ರಿಯ ವೀಕ್ಷಕರೇ, ಉಮಾನಂದ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಶ್ರೀ ಸ್ವರ್ಣವಲ್ಲಿ ಮಠದಲ್ಲಿ ಶ್ರೀ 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 ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮಿಗಳ ನೇಮಕ ಮಾಡುವ ಮುಕ್ತಾಯ ಸಮಾರಂಭ ಕಾರ್ಯಕ್ರಮ. ಸುಮಾರು 25-30 ಸಾವಿರ ಜನ ಸೇರಿರುವಂಥ ಸಭೆ ಇದು. ನೋಡಲು ಎರಡು ಕಣ್ಣುಗಳು ಸಾಲದು, ತುಂಬಾ ಖುಷಿ ಆಗ್ತದೆ. ಯಾವ ರೀತಿ ಸಭಾ ಕಾರ್ಯಕ್ರಮ ಆಯಿತು ಅಂತ ನೀವೇ ನೋಡಿ. ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
विदिताखिलशास्त्रसुधा जलधे महितोपनिषत् कथितार्थनिधे।
विदिताखिलशास्त्रसुधा जलधे महितोपनिषत् कथितार्थनिधे।
हृदये कलये विमलं चरणं भव शङ्कर देशिक मे शरणम्।
भव शङ्कर देशिक मे शरणं, भव शङ्कर देशिक मे शरणम्।
ಆನಂದ ಬೋಧೇಂದ್ರ ಸರಸ್ವತಿ, ಆನಂದ ಬೋಧೇಂದ್ರ ಸರಸ್ವತಿ.
ರಾಜೇಶ್ವರಿ ಅಮ್ಮ ರಾಜೇಶ್ವರಿ, ರಾಜೇಶ್ವರಿ ರಾಜರಾಜೇಶ್ವರಿ, ಪೊರೆಯಮ್ಮ ನಮ್ಮನೆಂದು, ನೀ ಪೊರೆಯಮ್ಮ ನಮ್ಮನೆಂದು. ಬಿಂದು ಸ್ಥಿತಿಯಳೆ ಶ್ರೀಚಕ್ರ ನಿಲಯಳೆ, ಬಿಂದು ಸ್ಥಿತಿಯಳೆ ಶ್ರೀಚಕ್ರ ನಿಲಯಳೆ, ಪೊರೆಯಮ್ಮ ನಮ್ಮನೆಂದು ನೀ.
ಬಗೆ ಬಗೆಯ ಬಂಧಗಳ ಮೀರಿ ನೀಂದು ಪರಂಪರೆಯುಳಿಸೆ ಗುರುತರದ ಹೊಣೆ ಹೊತ್ತ, ಗುರು ಪರಂಪರೆಯುಳಿಸೆ ಗುರುತರದ ಹೊಣೆ ಹೊತ್ತ, ಗುಣಮಹಿಮ ಗುಣಪೂರ್ಣ ವರಯತೀಂದ್ರನೇ.
ರಮಣ ಹರಿ ಗೋವಿಂದ ಜೈ ಜೈ.
ರಾಧಾರಮಣ ಹರಿ ಗೋವಿಂದ ಜೈ ಜೈ.
ತ್ಯಾಗದ ಮಹತ್ವವನ್ನು ತಿಳಿಸುವ ಈ ಅದ್ಭುತವಾದ ಹಾಡನ್ನ ಶ್ರೀಮತಿ ಸೀತಾ ಎಂ ಹೆಗಡೆ ಗೊಂಜಿ ಸರ್ ಬರೆದು ರಾಗ ಸಂಯೋಜಿಸಿದ್ದು
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ.
ಮುಂದಿನ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಡುತ್ತೇವೆ.
ಸೋತು ಶರಣಾಗುವೈ
ನಾವೆಲ್ಲ ಈ ಸನ್ನಿಧಿಯಲ್ಲಿದ್ದೇವೆ. ಹರಿಗುರುಗಳಿಗೆ ಒಮ್ಮೆ ಸಮರ್ಪಣೆ ಮಾಡೋಣ.
ಗುರುವೆ ನಿನ್ನಂಪರಿಗೆ, ಅತ್ತಿಂದೆರಗುವೆ
ಸಂಪೂರ್ಣ ಸೇವೆಯಿಂದ ಒಮ್ಮೆ ಕರ ಎತ್ತಿ ಶಿರೋ ಮೇಲ್ಭಾಗದಲ್ಲಿ ಅತ್ಯತಿಷ್ಠ ದಶಾಂಗುಲಂ. ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ಗೋವಿಂದ ಜೈ ಗೋಪಾಲ ಜೈ ಜೈ.
ಆಯ್ತು, ಆಯ್ತು.
ಸೋತು ಶರಣಾಗುವೈ ಗುರುವೆ
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶ್ರೀರಾಮ ಜಯ ರಾಮ ಜಯ.
ನಿನ್ನಂಪರಿಗೆ, ಅತ್ತಿಂದೆರಗುವೆ
ಸಮರ್ಪಣೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶ್ರೀರಾಮ ಜಯ ರಾಮ.
ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಾ ಇದ್ದೇವೆ. ಸೀತಾರಾಮಚಂದ್ರ ಭಗವಾನ್ ಕಿ, ಪವನ ಸುತ ಹನುಮಾನ ಕಿ, ಸನಾತನ ಹಿಂದೂ ಧರ್ಮ ಕಿ, ಸಬ ಸಾಧು ಸಂತನ ಕಿ.
ಜೀವ ನೀಡಿದ ಜೀವಿ ಮಾತೆ ಮಮತೆಯ ತೊರೆದು, ಜೀವ ನೀಡಿದ ಜೀವಿ ಮಾತೆ ಮಮತೆಯ ತೊರೆದು, ನಿಷ್ಕಾಮದಲ್ಲಿಂದು
ಹಿಂದೆ ಒಬ್ಬ ಕೈ ಹಿಡ್ಕೊಳ್ಳಿ.
ನೀಡುವ ಯತಿವರ್ಯರೇ ನಮನ. ಅಂತರವಿಲ್ಲದೆ ಸೇವಾ ಭಾವದಿ, ಅಂತರವಿಲ್ಲದೆ ಸೇವಾ ಭಾವದಿ, ಸೇರಿಹ ಜನವೃಂದಕ್ಕೆ ಶರಣ.